Hi hello, welcome back to RG Tailoring class. Friends, ಎಲ್ಲರೂ ಹೇಗಿದ್ದೀರಾ? ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ರಾ? ನೋಡಿ, ನಾನು ಬೆಳಗ್ಗೆ ಇನ್ನೂ ತಿಂಡಿ ತಿಂದಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಕಟಿಂಗ್ ಮಾಡೋಕೆ ಕೊಡಬೇಕಾಗಿತ್ತು. ನೈಟಲ್ಲಿ ಕಟಿಂಗ್ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಹಿಂದಿನ ದಿವಸ ಶುಕ್ರವಾರ ಆಗಿರೋದ್ರಿಂದ ಹಬ್ಬ ಇತ್ತಲ್ವ, ಹಾಗಾಗಿ ಕಟಿಂಗ್ ಮಾಡಿ ಇಡೋಕೆ ಆಗಲಿಲ್ಲ ನನಗೆ. ಶನಿವಾರ ಬೆಳಗ್ಗೆ ನೋಡಿ ಹರಿಬರಿ, ನಾನು ಇನ್ನೂ ತಿಂಡಿ ಆಗಿಲ್ಲ, ಸ್ನಾನ ಮಾಡಿ ಪೂಜೆ ಮಾಡಿ ಅನ್ನೋಷ್ಟೊತ್ತಿಗೆ ಕಟಿಂಗ್ ಮಾಡಿಕೊಡಿ ಅಂದರು. ಅದಕ್ಕೂ ಸಹಿತ ನಾವು ಬೇಜಾರು ಮಾಡ್ಕೊಂಡೆ ಹೆದರ್ದೇನೆ ಹೇಗೆ ನಾವು ಆತ್ಮವಿಶ್ವಾಸದಿಂದ ಮನೇಲಿ ಎಷ್ಟೇ ಕೆಲಸ ಇದ್ರೂ ಬಟ್ಟೆ ಹೊಲಿಬೇಕು, ಕಟಿಂಗ್ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ತುಂಬ ವೀಡಿಯೋಸಲ್ಲಿ ನೈಟಲ್ಲಿ ಕಟಿಂಗ್ ಮಾಡಿ ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ಆದರೆ ನೋಡಿ, ಹಿಂದಿನ ದಿವಸ ಹಬ್ಬ ಇರೋದ್ರಿಂದ ನಾನು ಹೆಚ್ಚು ಕಡಿಮೆ ಗುರುವಾರ ಒಂದು ಮಧ್ಯಾಹ್ನದಿಂದನೇ ನನಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕಾಗಿರಲಿಲ್ಲ. ಕಟಿಂಗ್ ಮಾಡಿಕೊಟ್ಟಿದ್ದೆ, ಯಾಸ್ಮಿನ್ ಸ್ವಲ್ಪ ಹೊಲಿದಿದ್ಲು, ಹಾಗೆ ನಾನು ಸ್ವಲ್ಪನೂ ಮತ್ತು ಕೆಲಸ ಮಾಡೋದನ್ನು ಬಿಡೋಕ್ಕಾಗಲ್ವಲ್ಲ, ಮಾಡಲೇಬೇಕಾಯ್ತು. ಹಾಗೆ ಮನೇಲೇ ಟೈಲರಿಂಗ್ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ತಾ ಸ್ವಲ್ಪ ಸ್ವಲ್ಪ ಟೈಲರಿಂಗ್ ಮಾಡ್ತಾ ಇದ್ದೆ. ಹಾಗೆ ಶನಿವಾರ ಬೆಳಗ್ಗೆ ತುಂಬ ಬಟ್ಟೆ ಕೊಡೋದಿತ್ತು, ಯಾಕಂದರೆ ಆಗಸ್ಟ್ 15 ಸಹಿತ ಬಂದುಬಿಟ್ಟಿತ್ತು. ಹಾಗೆಯೇ 2 ದಿನ ಸ್ವಲ್ಪ ಬಟ್ಟೆ ಸ್ಲೋ ಆಗಿತ್ತಲ್ವ ಹೊಲಿಯೋದು, ಹಾಗಾಗಿ ಶನಿವಾರ ನನಗೆ ಒಂದೇ ಸಲಿಗೆ ಬಟ್ಟೆ ಕೊಡೋದು ಬಂದುಬಿಡ್ತು. ಹಾಗಾಗಿ ಶ್ರಾವಣ ಶನಿವಾರ ಬೇರೆ ಆಗಿತ್ತು, ಬಟ್ಟೆ ಮತ್ತು ಪೂಜೆ, ಮನೆಯೂ ಅಷ್ಟೇ ನೀಟಾಗಿ ಬೆಳಗ್ಗೆ ಕಳಸ ವಿಸರ್ಜನೆ ಈ ರೀತಿ ಎಲ್ಲ ಇರುತ್ತಲ್ವ, ಹಾಗಾಗಿ ಎಲ್ಲ ಮಾಡಿಕೊಂಡು ಮಧ್ಯ ಮಧ್ಯ ಈ ರೀತಿ ಯಾಸ್ಮಿನಿಗೆ ಕಟ್ಟಿಂಗ್ ಮಾಡಿಕೊಡ್ತಾ ಇದ್ದೆ. ಫ್ರೆಂಡ್ಸ್, ನಾವು ಈಗ ನೋಡಿ ಲೇಡೀಸ್ ಅಂದಮೇಲೆ ನಾವು ಮಲ್ಟಿಪಲ್ ಟಾಸ್ಕ್ ಮಾಡ್ತಾ ಇರ್ತೀವಿ. ಯಾಕಂದರೆ ಒಂದು ಕಡೆಗೆ ನೀವು ನೋಡ್ಬೋದು, ನಾನು ಕೂತಿದ್ದೀನಲ್ಲ ಅದು ಎದುರುಗಡೆನೇ ಅಡುಗೆ ಮನೆ, ಅಲ್ಲಿ ನಾನು ಒಲೆ ಮೇಲೆ ಒಂದು ಏನಾದರೂ ಇಟ್ಕೊಂಡಿರ್ತೀನಿ, ನೋಡ್ಕೊಳ್ತಾ ನೋಡ್ಕೊಳ್ತಾ ಇಲ್ಲಿ ಬಟ್ಟೆ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಮಾಡ್ಕೊಳ್ತೀನಿ. ನನಗೆ ತುಂಬಾ ಹೆಲ್ಪ್ ಆಗಿದೆ ಈ ಜಾಗ. ಯಾಕಂದರೆ ನಾನು ಮೊದಲು ಹೊರಗಡೆ ಟೈಲರಿಂಗ್ ಮಾಡ್ತಿದ್ದೆ, ಇಲ್ಲ ಹೊರಗಡೆ ರೂಮಲ್ಲಿ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಎಷ್ಟೋ ಸಲ ನಾನು ಒಲೆ ಮೇಲೆ ಇಟ್ಟಿರೋದನ್ನು ಮರೆತು ಸುಟ್ಟಾಕಿದ್ದು ಇದೆ, ಹಾಗೆ ಹಾಲೆಲ್ಲ ಉಕ್ಸಿದ್ದು ಇದೆ. ಆದರೆ ಏನೇ ಆದರೂ ಸಹಿತ ನಾವು ಮಲ್ಟಿಪಲ್ ಟಾಸ್ಕ್ ಅನ್ನೋದು ಲೇಡೀಸಿಗೆ ತುಂಬಾ ಇರುತ್ತೆ. ಎಷ್ಟು ಕಡೆ ಅಂತಂದರೆ ನೀವು ನಂಬಲ್ಲ, ಒಂದು ಕಡೆ ಮಕ್ಕಳು ಕರೆದ್ರೆ ಇನ್ನೊಂದು ಕಡೆ ಮನೆಯವ್ರು ಕರೀತಾರೆ, ಮನೆಯವ್ರು ಕರೆದ್ರೆ ಇನ್ನೊಂದು ಕಡೆ ಕಸ್ಟಮರ್ ಬಂದು ಏನೋ ಹೇಳ್ತಿರ್ತಾರೆ. ಈ ಕಡೆಯಿಂದ ಯಾಸ್ಮೀನು ಬೆಳಗ್ಗೆ ಬಂದು ಅಕ್ಕ ಕಟ್ಟಿಂಗು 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 ಅಂತ ಹೇಳ್ತಿರ್ತಾಳೆ. ಎಲ್ಲರನ್ನೂ ನಿಭಾಯಿಸ್ಬೇಕಲ್ಲ, ಎಲ್ಲರನ್ನೂ ನಿಭಾಯಿಸ್ಬೇಕು ಅಂದವಾಗ ತುಂಬಾ ಕಷ್ಟ ಆಗುತ್ತೆ. ಆದರೆ ಆದಷ್ಟು ಪೇಷನ್ಸಿಂದ ಮಾಡ್ತೀನಿ. ಕೆಲವೊಂದು ಸರಿ ನನಗೆ ಪೇಷನ್ಸ್ ಕಳ್ಕೊಂಬಿಡ್ತೀನಿ, ಏನು ಮಾಡೋಕ್ಕಾಗಲ್ಲ, ಅದು ಪ್ರತಿಯೊಬ್ಬರು ಹೆಣ್ಮಕ್ಳು ಈ ರೀತಿ ಆಗತ್ತೆ ಒಂದು ಟೈಮಲ್ಲಿ, ಏನು ಮಾಡೋಕ್ಕೂ ಇಲ್ಲ. ಆಮೇಲೆ ನನಗೆ ನಾನೇ ಸಮಾಧಾನ ಮಾಡ್ಕೊಳ್ತೀನಿ. ಯಾಕಂದರೆ ಶಾಪಿಗಂತ ಹೋದಾಗ ನಮಗೆ ಬರೀ ಶಾಪಲ್ಲಿ ಬಟ್ಟೆ ಸ್ಟಿಚಿಂಗ್ ಕಟ್ಟಿಂಗ್ ಅಷ್ಟೇ ಇರುತ್ತೆ. ನಾವು ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತೀವಂದರೆ ಪ್ರತಿ ಒಂದು ಕಡೆನೂ ಗಮನ ಕೊಡಬೇಕಾಗತ್ತೆ. ಯಾಕಂದರೆ ನೋಡ್ಬೋದು ನೀವು, ನಾನು ಈ ಟೈಮಲ್ಲಿ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ತುಂಬ ಹಿಂದೆ ಬರುತ್ತೆ ನಮ್ಮನೆ ವಾಷಿಂಗ್ ಮಿಷನ್ ಇಟ್ಟಿರೋದು, ಅಲ್ಲಿಗೂ ಸಹಿತ ಓಡ್ತಾ ಇರಬೇಕು. ಮತ್ತು ಮೋಟ್ರು ಸಹಿತ ಹಾಕಿದ್ವಿ. ನಮಗೆ ಒಂದು ಟೈಮಲ್ಲಿ ನೀರು ಬರುತ್ತೆ, ಆ ಟೈಮಲ್ಲಿ ನಾವು ಹಿಡ್ಕೊಂಡ್ಬಿಡ್ಬೇಕು. ಈ ಕಡೆಯಿಂದ ತಿಂಡಿ ಅಡುಗೆ ಅಂತ ಮಾಡೋದಕ್ಕೆ ಇಟ್ಟಿದ್ದೆ, ಈ ಕಡೆಯಿಂದ ಕಸ್ಟಮರ್ ಯಾರಾದರೂ ಬರ್ತಾನೆ ಇರ್ತಾರೆ.
ಈ ರೀತಿ ಏನೇ ಆದರೂ ಸಹಿತ ಹೆದರದೇನೆ ನಾವು ಕಲ್ತಿರೋಂಥ ಕೆಲಸನ ಮಾಡಬೇಕು. ಯಾಕಂದರೆ ನಮಗೆ ನಿಜವಾಗ್ಲೂ ಅಷ್ಟೇ, ನೀವು ನಂಬ್ತಿರೋ ಇಲ್ಲೋ, ನಾನು ಮದುವೆಗೆ ಮೊದಲೇ ಅಂದರೆ 10th ರಜದಲ್ಲೇ ನಾನು ಟೈಲರಿಂಗ್ ಕಲ್ತಿದ್ದು. ನಾನು ಸ್ವಲ್ಪ ಹಾಗೇ ಒಂದು 2-3 ವರ್ಷ ಟೈಲರಿಂಗ್ ಸಿಕ್ಕಾಪಟ್ಟೆ, ಅಂದರೆ ಗಣಪತಿ ಹಬ್ಬ ಇರಲಿ, ಪಂಚಮಿ ಹಬ್ಬ ಇರಲಿ, ದೀಪಾವಳಿ ಹಬ್ಬ ಇರಲಿ, ನಾನು ಮಾತ್ರ ಹಬ್ಬದ ಏನೂ ರೆಡಿ ಆಗ್ತಾ ಇರಲಿಲ್ಲ. ಬರೀ ಕಸ್ಟಮರಿಗೆ ಬಟ್ಟೆ ಕೊಡಬೇಕು ಕೊಡಬೇಕು ಅನ್ನೋದೇ ನನ್ನ ತಲೇಲಿ ಇರ್ತಿತ್ತು. ಹಾಗಿದ್ದಾಗ ಏನಾಯಿತು ಅಂತಂದಾಗ ನಾನು ಅಂದ್ಕೊಂಡೆ, ನಾನು ಮದುವೆ ಆದಮೇಲೆ ಟೈಲರಿಂಗ್ ಕೆಲಸನ ಬಿಡಬೇಕು, ಆರಾಮಾಗಿರ್ಬೇಕಪ್ಪ, ಈ ರಿಸ್ಕೇ ಬೇಡ ಅಂತ ಅನ್ನೋ ಅಷ್ಟು ನನಗೆ ಅನಿಸಿತ್ತು. ಆಗ ನಾನು ಹಾಗೆ ಅಂದ್ಕೊಂಡಿದ್ದೆ, ಇಲ್ಲ ನಾನು ಮದುವೆ ಆದಮೇಲೆ ಟೈಲರಿಂಗ್ ಬಿಟ್ಬಿಡ್ತೀನಿ, ಆರಾಮಾಗಿರ್ತೀನಿ, ಮಕ್ಕಳು ಗಂಡ ಹೀಗೆ ಕೆಲಸ ಅಡುಗೆ ಅಂತೇಳಿ ಅಂತೇಳ್ಬಿಟ್ಟು. ಆದರೆ ಜೀವನದಲ್ಲಿ ಆಗಿದ್ದೇ ಬೇರೆ. ನಾವು ಕಲ್ತಿರೋಂಥ ವಿದ್ಯೆ ನಮಗೆ ಎಂಥ ಟೈಮಲ್ಲಿ ಕೈ ಹಿಡಿಯುತ್ತೆ ಅಂದರೆ, ನಿಜವಾಗ್ಲೂ ಅಷ್ಟೇ, ನೀವು ಒಂದು ಸ್ಕಿಲ್ ಅನ್ನೋದು ಕಲಿತಾಗ ಅದು ತುಂಬಾ ಒಂದು ಹೆಲ್ಪ್ಫುಲ್ ಆಗುತ್ತೆ. ನಾನು ಭಾರಿ ಚಿಕ್ಕ ಏಜಲ್ಲೇ ಟೈಲರಿಂಗ್ ಅನ್ನೋದು ಕಲ್ತಿದ್ದು. ಅಂತ ಅಂದರೆ ಒಂದು 15 ವರ್ಷ ಇರುವಾಗಲೇ, ಅಂದರೆ ನಾವು ಟೈಲರಿಂಗ್ ಮೇಲೆ ಇಂಟ್ರೆಸ್ಟು ನನಗೆ 10-12 ವರ್ಷದಿಂದನೇ ಬಂದಿತ್ತು. ಯಾಕಂದರೆ ನಮ್ಮನೆ ಪಕ್ಕದ ಮನೇಲಿ ಒಬ್ಬರು ಆಂಟಿ ಟೈಲರಿಂಗ್ ಮಾಡ್ತಾಯಿದ್ರು. ಅವರು ಟೈಲರಿಂಗ್ ನೋಡಿಬಿಟ್ಟು ನನಗೆ ತುಂಬಾ ಇಂಟ್ರೆಸ್ಟ್ ಬಂತು. ಆ ಟೈಮಲ್ಲಿ ನಾನು ಟೈಲರಿಂಗ್ ಕಲಿಬೇಕು ಅಂತ ನಂಗೆ ತುಂಬ ಚಿಕ್ಕ ವಯಸ್ಸಲ್ಲೇ ಇಂಟ್ರೆಸ್ಟ್ ಬಂತು. ಆದರೆ ನನಗೆ ಓದೋದ್ರಲ್ಲೂ ಸಹಿತ ಅಷ್ಟೇ ಇಂಟ್ರೆಸ್ಟ್ ಇತ್ತು. ಒಟ್ಟು ನನಗೆ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅನ್ನೋದು ಮೊದಲಿಂದನೂ ಈಗೂ ಸಹಿತ ಇದೆ. ಹಾಗೆಯೇ ನಾನು ಕಲಿತೆ. ಆಮೇಲೆ ಟೈಲರಿಂಗ್ ಅಂದರೆ ಈಗ ಹೆಂಗಂದರೆ ಹಬ್ಬಗಳ ದಿವಸ ನಮಗೆ ಫ್ರೀಯಾಗಿ ಇರೋಕ್ಕೆ ಆಗಲ್ಲ. ನಾಳೆ ಹಬ್ಬ ಅಂದರೆ ಇವತ್ತು ಫುಲ್ಲು ಕಸ್ಟಮರ್ಗೆ ನಾವು ಆ ಬಟ್ಟೆ ಕೊಡ್ಬೇಕು, ಈ ಬಟ್ಟೆ ಕೊಡಬೇಕು, ಮನೇಲಿ ಏನೂ ಕೆಲಸ ಮಾಡಿಲ್ಲ ಅಂತೇಳಿ ಬೇರೆ ಬೈತಾ ಇರ್ತಾರೆ. ಹಾಗಾಗಿ ನಾನು ಅಂದ್ಕೊಂಡೆ ಮದುವೆ ಆದಮೇಲೆ ಟೈಲರಿಂಗ್ ಬಿಟ್ಬಿಡ್ತೀನಪ್ಪ, ನೆಕ್ಸ್ಟು ನಾನು ಆರಾಮಾಗಿರ್ತೀನಿ ಅಂತೇಳಿ. ಮದುವೆ ಆದಮೇಲೆ ಹಾಗೂ ಮಾಡಿದೆ, ಟೈಲರಿಂಗ್ ಕೆಲಸನ ಸ್ವಲ್ಪ ಮಟ್ಟಿಗೆ ನಿಲ್ಲಿಸಿದೆ. ಆಮೇಲೆ 2-3 ವರ್ಷ ನಾನು ಟೈಲರಿಂಗ್ ಮಾಡಲೇ ಇಲ್ಲ. ನೆಕ್ಸ್ಟು ಏನಾಯಿತು ಅಂದರೆ ಮನೆಯವರಿಗೆ ಹುಷಾರಿಲ್ದಂಗಾಯಿತು. ಅವರಿಗೆ ಹುಷಾರಿಲ್ಲದೆ ಅಂದರೆ ಅವರಿಗೆ ತುಂಬಾ ಹೆವಿ ವರ್ಕ್ ಮಾಡೋಕ್ಕಾಗಿಲ್ಲ, ಅವರಿಗೆ ಜಾಸ್ತಿ ಸಂಬಳ ಸಿಗುವಂಥ ಕೆಲಸ ಸಿಗಲಿಲ್ಲ. ಆಗ ನನಗೆ ನೆರವಿಗೆ ಬಂದಿದ್ದೆ ನಾನು ಕಲ್ತಿರೋಂತಹ ಟೈಲರಿಂಗು. ನಾನು ಸೇರಿ ಮತ್ತು ನಮ್ಮ ಮನೆಯವರು ಸೇರಿ ದುಡಿಲಿಲ್ಲ ಅಂದರೆ ನಮ್ಮ ಫ್ಯಾಮಿಲಿ ನಡೆಯೋದು ತುಂಬಾ ಕಷ್ಟ ಆಯಿತು. ಆಗ ನಾನು ಬಿಟ್ಟಿರುವಂಥ ಟೈಲರಿಂಗನ್ನು ಮತ್ತೆ ಸ್ಟಾರ್ಟ್ ಮಾಡಿದೆ. ಮನೇಲಿ ಎಷ್ಟೇ ಕೆಲಸ ಇರಲಿ, ಎಷ್ಟೇ ತೊಂದರೆ ಇರಲಿ, ನಾನು ಮಾತ್ರ ದಿನ 1-2 ಬ್ಲೌಸು ಹೊಲಿದೇನೆ ನಾನು ಇರೋದಿಲ್ಲ. ಯಾಕಂದರೆ ನನಗೆ ಈ ಪ್ರಾಬ್ಲಮ್ ಅನ್ನೋದು ಯಾರಿಗೆ ಬರಲ್ಲ, ನಮ್ಮ ಮನುಷ್ಯರಿಗೆ ತಾನೇ ಬರೋದು. ಪ್ರಾಬ್ಲಮ್ಸ್ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ. ನನಗೆ ಎಷ್ಟೇ ಕಷ್ಟ ನೋವು ಏನೇ ಇರಲಿ, ನಾನು ಪ್ರತಿದಿನ 1-2 ಬ್ಲೌಸನ್ನು ಹೊಲಿದೇ ಬಿಡೋದಿಲ್ಲ. ಯಾಕಂದರೆ ಕಷ್ಟ ಅಂತ ಬಂದರೆ, ಸಮಸ್ಯೆ ಅಂತ ಬಂದರೆ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಟೈಲರಿಂಗ್ ಮಾಡೋಕ್ಕೆ ಶುರು ಮಾಡಿರೋದು ನನ್ನ ಮಕ್ಕಳು ಫ್ರೀ ನರ್ಸರಿಗೆ ಅಂತ ಸೇರಿದರು ಫ್ರೆಂಡ್ಸ್. ಆ ಟೈಮಲ್ಲಿ ನಮ್ಮನೆಯವರಿಗೆ ಬರ್ತಿರೋ ಸಂಬಳ ನಮಗೆ ಸ್ಕೂಲಿಗೆ ಕೊಟ್ಟರೆ ಅಂದರೆ ನಮ್ಗೆ ಬೇರೆ ಖರ್ಚಿಗೆ ಆಗ್ತಿರ್ಲಿಲ್ಲ, ಈ ರೀತಿ ಆಗ್ತಾಯಿತ್ತು. ಹಾಗಾಗಿ ನಾನು ಟೈಲರಿಂಗ್ ಕಲ್ತಿದ್ದನ್ನು ಜಾಸ್ತಿ ಇಂಪ್ರೂವ್ಮೆಂಟ್ ಯಾವಾಗ ಮಾಡ್ಕೊಳ್ತಾ ಹೋದೆ ಅಂದರೆ, ನಮ್ಮ ಮಕ್ಕಳು ಫ್ರೀ ನರ್ಸರಿ ಇದ್ದಾಗ ನನಗೆ ಅವರ ಸ್ಕೂಲು ಗಾಡಿದು ಬಾಡಿಗೆ ಕೊಡೋಕ್ಕೆ ದುಡ್ಡು ಬೇಕಾಯಿತು. ಆಗ ನನಗೆ ಅನ್ನಿಸ್ತು, ತುಂಬಾ ಕಷ್ಟಪಟ್ಟೆ. ಬರೀ 2000 ರೂಪಾಯಿ ವರ್ಷಕ್ಕೆ ಅನ್ಸುತ್ತೆ, ತುಂಬಾ ಅವಾಗ ಕಡಿಮೆ ಇತ್ತು. ಆಗ ನಂಗೆ ತುಂಬಾ ಕಷ್ಟಪಟ್ಟೆ, ಇನ್ನೊಬ್ರ ಹತ್ರ ಕೇಳಬೇಕು ಅನಿಸ್ತು, ತುಂಬಾ ಬೇಜಾರಾಯಿತು. ಅದಕ್ಕೂ ಮೊದಲು ನನಗೆ ನನ್ನ ದೊಡ್ಡ ಮಗನ ಫಸ್ಟ್ ಸ್ಟ್ಯಾಂಡರ್ಡಿಗೆ ಒಳ್ಳೆ ಒಂದು ಸ್ಕೂಲಿಗೆ ಸೇರಿಸ್ಬೇಕು ಅಂದ್ಕೊಂಡೆ. ಆ ಟೈಮಲ್ಲಿ ನನಗೆ ಅಂದರೆ ನಾನು ಕಲ್ತಿರೋಂಥ ವಿದ್ಯೆ ಅಂದರೆ ಟೈಲರಿಂಗ್ ಮಾಡ್ತಿರ್ಲಿಲ್ಲ. ಮನೆಯವ್ರನ್ನ ಕೇಳಿದ್ರೆ ಅಷ್ಟೆಲ್ಲ ಅಮೌಂಟ್ ಇಲ್ಲ ಅಂದರು. ಹಾಗೆ ಬೇರೆಯವ್ರನ್ನ ಕೇಳಿದ್ರೆ ಅವರು ಎಲ್ಲ ಏನು ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಆಗ ನನಗೆ ಅನಿಸಿದ್ದು, ನಾನು ಕಲ್ತಿರೋಂಥ ವಿದ್ಯೆನ ಯಾಕೆ ಬಿಡಬೇಕು, ನಾನು ಮಾಡೇ ಮಾಡ್ತೀನಿ, ಏನಕ್ಕಾದರೂ ಒಂದಕ್ಕಾಗತ್ತೆ. ಅಕಸ್ಮಾತ್ ನನ್ನ ಮಗ ಫಸ್ಟ್ PUC ಸೇರಿಸ್ಬೇಕಾದ್ರೂ ಅವನಿಗೆ ಇಷ್ಟಪಟ್ಟಂಥ ಕಾಲೇಜಿಗೆ ನಾನು ಸೇರಿಸ್ಬೋದು ಅಂತೇಳಿ ಆಗಿಂದ ನಾನು ತುಂಬ ಟೈಲರಿಂಗ್ ಮಾಡೋಕ್ಕೆ ಶುರು ಮಾಡಿದೆ. ನಾನು ಕೆಲವೊಂದನ್ನು ತ್ಯಾಗ ಮಾಡಿದ್ದೀನಿ. ನಾವು ಫ್ರೆಂಡ್ಸ್ ನೋಡಿ, ಒಂದನ್ನು ಪಡ್ಕೋಬೇಕಾದ್ರೆ ಒಂದನ್ನು ತ್ಯಾಗ ಮಾಡಬೇಕು. ಇಲ್ಲ ಅಂತಂದರೆ ನಮಗೆ ಯಾವುದೇ ಕೆಲಸ ಆಗಿರ್ಬೋದು ನಮಗೆ ಸಕ್ಸಸ್ ಸಿಗಲ್ಲ. ಈಗ ಹೆಂಗಂದರೆ, ನಾವೀಗ ಟೈಲರಿಂಗ್ ಮಾಡ್ತೀವಿ ಅಂತಂದರೆ ನಾವು ಒಂದು ಜಾಗದಲ್ಲಿ ಪ್ರತಿದಿನ ಕರೆಕ್ಟು ಟೈಮಿಗೆ ಕೆಲಸನ ಮಾಡಬೇಕು. ಇಲ್ಲ ಅಂದರೆ ಕಸ್ಟಮರ್ ಅನ್ನೋರು ಹೋಗ್ಬಿಡ್ತಾರೆ. ಹೇಗಂದರೆ ನಾವು ಒಂದು ದಿವಸ ಹೊಲಿಯೋದು, ಒಂದು ವಾರ ಬಿಡೋದು, ಅಥವಾ ಶಾಪಲ್ಲಿ ಟೈಲರಿಂಗ್ ಮಾಡ್ತಿದ್ದೀನಿ ಅಂದರೆ ಒಂದು ದಿವಸ ಬಾಗಿಲು ತೆಗೆಯೋದು, 3 ದಿವಸ ಬಾಗಿಲು ಮುಚ್ಚೋದು ಮಾಡಿದ್ರೆ ಎಲ್ಲಿರ್ತಾರೆ ಕಸ್ಟಮರು? ನಾವು ಕೂತ ಜಾಗಕ್ಕೆ ಬಂದು ನಮಗೆ ಬಟ್ಟೆ ಕೊಡ್ತಾರೆ, ನಾವು ಕೂತ ಜಾಗದಲ್ಲೇ ದುಡಿತೀವಿ ಅಂದರೆ ನಾವು ನಿಜವಾಗ್ಲೂ ಗ್ರೇಟ್ ಅಲ್ವಾ? ಹಾಗಾಗಿ ನಾನು ಕೆಲವೊಂದು ಊರುಗಳಿಗೆ ಆಗಿರ್ಬೋದು, ಕೆಲವೊಂದು ಫಂಕ್ಷನ್ಗಳನ್ನಾಗಿರ್ಬೋದು, ಅಂದರೆ ನಾನು ಕೆಲವೊಂದು ಸತಿ ಅದನ್ನು ರಿಜೆಕ್ಟ್ ಮಾಡಬೇಕಾಗತ್ತೆ. ಅಂದರೆ ಅನಿವಾರ್ಯ ಕಾರಣ, ಯಾಕಂದರೆ ಕಸ್ಟಮರ್ ಹತ್ರ ಬಟ್ಟೆ ಆ ಡೇಟಿಗೆ ಇಸ್ಕೊಂಡಿರ್ತೀನಿ ಅಂದರೆ ನಾನು ಆ ಡೇಟಿಗೆ ಕೊಡಬೇಕು ಅಂತೇಳಿ ಎಷ್ಟೋ ಸಲ ನಾನು ಆಸೆ ಇದ್ರೂ ಸಹಿತ ಹೋಗ್ದೇ ಮಿಸ್ ಮಾಡಿದ್ದಿದೆ. ಅದು ನನಗೆ ಈ ಟೈಮಲ್ಲಿ ಎಷ್ಟೊಂದು ಹೆಲ್ಪ್ ಆಗಿದೆ ಅಂತಂದರೆ ತುಂಬಾ ಹೆಲ್ಪ್ ಆಗಿದೆ ಫ್ರೆಂಡ್ಸ್. ನನಗೆ ಒಂದೇ ಒಂದು ಆಸೆ ಇರೋದು, ನನ್ನ ಹತ್ರ ಟೈಲರಿಂಗ್ ಮಾಡೋಕ್ಕೆ ಶಕ್ತಿ ಎಷ್ಟು ವರ್ಷಗಳ ಟೈಮಲ್ಲಿ ಇರುತ್ತೋ ಆ ಟೈಮಲ್ಲಿ ಫುಲ್ಲು ನಾನು ಟೈಲರಿಂಗ್ ಕೆಲಸನ ಮಾಡಬೇಕು. ಕೊನೆಗೆ ಆಗದೇ ಇರೋವಂಥ ಟೈಮಲ್ಲಿ ಒಂದಿಷ್ಟು ಜನಕ್ಕೆ ಹೇಳ್ಕೊಡ್ಬೇಕು ಅನ್ನೋದು ನಂಗೆ ತುಂಬ ಆಸೆ ಇದೆ. ನನಗೆ ಈಗಲೂ ಸಹಿತ ಟೈಲರಿಂಗ್ ಹೇಳ್ಕೊಡ್ಬೇಕು ಅಂತ ತುಂಬಾ ಆಸೆ ಇದೆ. ಆದರೆ ಏನು ಮಾಡೋದು, ಕಡಲೆ ಇದ್ದವರಿಗೆ ಹಲ್ಲಿಲ್ಲ, ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ ಅಂತ ಹೇಳಿ ಗಾದೆನೇ ಇದೆ ಅಲ್ವಾ, ಆ ಥರ ನನಗೆ ವ್ಯವಸ್ಥಿತವಾದ ಜಾಗ ಸಿಕ್ಕಿಲ್ಲ. ನಮ್ಮೂರಲ್ಲೆಲ್ಲ ಅಂಗಡಿ ಬಾಡಿಗೆ ಎಲ್ಲ ತುಂಬ ರೇಟು. ನಾವೇ ಒಂದು ಅಂಗಡಿ ತೊಗೊಂಡು ಮಾಡೋಣ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಈಗಿನ ನಮ್ಮ ಪರಿಸ್ಥಿತಿಲಿ ಅಷ್ಟೆಲ್ಲ ಮಾಡೋವಂಥ ಇಲ್ಲ ನಮಗೆ. ಹಾಗಾಗಿ ಆದಷ್ಟು ನಾನು 1-2 ವರ್ಷ ಮನೇಲೇ ಕಲಿಸ್ದೆ. ಈಗ ಮನೇಲಿ ತುಂಬ ರಿಸ್ಕ್ ಆಗಿದ್ದಿದ್ದರಿಂದ ನಾನೀಗ ಕಲಿಸೋದನ್ನು ಬಿಟ್ಟಿದ್ದೀನಿ. ಆದರೆ ಕಾಲಕ್ರಮೇಣ ನಾನು ಅದು ಟೈಲರಿಂಗ್ ಅನ್ನೋದೊಂದು ತುಂಬ ಜನ ಲೇಡೀಸಿಗೆ ಕಲಿಸ್ಬೇಕು, ಅದರಿಂದ ಹೆಲ್ಪ್ ಪಡ್ಕೊಬೇಕು ಅನ್ನೋ ಒಂದು ಆಸೆ ಇದೆ. ಮುಂದಕ್ಕೆ ಆ ಆಸೆ ಈಡೇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಆದಷ್ಟು ನಾನು ಈಗ ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಸಹಿತ ತುಂಬ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ನೋಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ಸ್ವಲ್ಪ ಟೈಲರಿಂಗ್ ಕಲಿತ್ರೆ, ಈಗ ಬಂದಿರೋಂಥ ಸೋಷಿಯಲ್ ಮೀಡಿಯಾ, ನೀವು ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನಿಮಗೆ ಸ್ವಲ್ಪ ಟೈಲರಿಂಗ್ ಬರ್ತಾ ಇದೆ, ಬರೀ ಮಿಷನ್ ತುಳಿಯೋಕ್ಕೆ ಬರ್ತಾ ಇದೆ ಅಂದರೆ ಸಾಕು, ನೀವು ಪೂರ್ತಿಯಾಗಿ ವಿಡಿಯೋಸ್ ನೋಡಿಬಿಟ್ಟೆ ಕಲಿಬೋದು. ನಮ್ಮಲ್ಲಿ ಒಂದು ಸ್ಕಿಲ್ ಅನ್ನೋದಿರಬೇಕು, ಟ್ಯಾಲೆಂಟ್ ಅನ್ನೋದಿರಬೇಕು, ತಾಳ್ಮೆ ಇರಬೇಕು. ಯಾವುದೇ ಆದರೂ ಸಹಿತ ಒಂದು ದಿವಸ ಎರಡು ದಿವಸಕ್ಕೆ ಬರುವಂತಹ ವಿದ್ಯೆ ಅಲ್ಲ. ವಿದ್ಯೆನ ನಾವು ಕಲಿಬೇಕಂದ್ರೂ ಸತತವಾಗಿ ಪ್ರಯತ್ನ ಪಡಬೇಕು, ಹಗಲು ರಾತ್ರಿ ಕಷ್ಟಪಡಬೇಕು. ನೀವು ನೋಡ್ತೀರಾ, ನಂಗೆ ಒಂದೊಂದು ಸತಿ ಇದೇ ಜಾಗದಲ್ಲಿ ಕೂತು ಟೈಲರಿಂಗ್ ಮಾಡ್ತಾ ಇದ್ದಾಗ ಎಷ್ಟೋ ಸತಿ ಕಟ್ಟಿಂಗ್ ಮಾಡ್ತಾ ಇದ್ದಾಗಿರ್ಬೋದು, ನನಗೆ ಗೊತ್ತೇ ಆಗಲ್ಲ ಎಷ್ಟು ಟೈಮ್ ಆಗಿದೆ ಅಂತ. ಒಂದೊಂದು ಸತಿ ನೈಟ್ 1 ಗಂಟೆ ಎಲ್ಲ ಆಗಿದ್ದಿದೆ. ಯಾಕಂದರೆ ನಾವು ಕೆಲಸದಲ್ಲಿ ಅಷ್ಟು ನಾವು ಮುಳುಗಿದ್ದಾಗ ನಮಗೆ ಬೇರೆ ಯಾವುದು ತಲೆಗೆ ಬರೋದಿಲ್ಲ. ಹಾಗಾಗಿ ನಾನು ಕಟ್ಟಿಂಗ್ ಮಾಡ್ತಾ ಮಾಡ್ತಾ ತುಂಬ ಬಟ್ಟೆಗಳನ್ನು ಇಟ್ಕೊಳ್ತೀನಿ. ಒಂದು 9 ಗಂಟೆಗೆ ಇಟ್ಕೊಂಡೆ ಅಂದರೆ ನಾನು ಕಟ್ಟಿಂಗೆಲ್ಲ ಮಾಡಿ ಮುಗಿದು ನೋಡಿದ್ರೆ ಟೈಮನ್ನು ನೋಡಿದ್ರೆ 12, 12:30 ಆಗಿರುತ್ತೆ. ಇಲ್ಲಾಂದರೆ ನಮ್ಮ ಮನೆಯವ್ರು ಬಂದು ನೋಡು ಟೈಮ್ ಎಷ್ಟಾಯಿತು ಅಂತ ಬೈಬೇಕು. ಅಲ್ಲಿವರೆಗೂ ನಂಗೆ ಗೊತ್ತಾಗಲ್ಲ. ಇಷ್ಟೆಲ್ಲ ನಾವು ಹಗಲು ರಾತ್ರಿ ತುಂಬಾ ಕಷ್ಟಪಟ್ಟಾಗ ಸಕ್ಸಸ್ ಅನ್ನೋದು ನಮಗೆ ಸಿಗತ್ತೆ. ಸಕ್ಸಸ್ ಅನ್ನೋದು ಸುಮ್ಮನೆ ಬರುವಂಥದ್ದಲ್ಲ, ಹಿಂದಿನ ಕಷ್ಟಗಳು. ನೀವು ಫ್ರೆಂಡ್ಸ್ ನೋಡ್ಬೋದು, ನಾನು ಮೊನ್ನೆ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ನಮ್ಮನೆ ಹತ್ರನೇ ಹೋಗಿದ್ದೆ ಶ್ರಾವಣ ಶನಿವಾರಕ್ಕೆ. ಅಲ್ಲಿ ತುಂಬ ಜನ ನನಗೆ ನೀವು ರೇವತಿ ಅಕ್ಕ ಅಲ್ವಾ, ಯೂಟ್ಯೂಬ್ ಚಾನಲ್ ಮಾಡಿದಿರಲ್ವಾ ಅಂತ ಹೇಳ್ಬಿಟ್ಟು ನನಗೆ ಕೇಳಿದ್ರು. ಹಾಗೆ ನೀವು ಟೈಲರಿಂಗ್ ಕಲಿಸ್ತೀರಾ, ನಿಮ್ಮ ಚಾನಲ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಸಹಿತ ಹೇಳಿದ್ರು. ಆಗ ನಾನು ಯಾಸ್ಮಿನಿಗೆ ಬಂದು ಹೇಳಿದೆ, ಈ ಥರ ನಂಗೆ ಕೇಳಿದ್ರು, ತುಂಬ ಖುಷಿ ಆಯಿತು. ಆ ರೀತಿ ಹೋದಾಗ ಕೇಳಿದಾಗ ಎಷ್ಟು ಖುಷಿ ಆಗತ್ತಲ್ವ ಅಂದಾಗ, ಅಕ್ಕ ಅದು ಅದ್ರ ಹಿಂದೆ ನಿಮ್ಮ ಕಷ್ಟ ತುಂಬ ಇದೆ, ನಿಮ್ಮ ಪರಿಶ್ರಮ ತುಂಬ ಇದೆ, ನೀವು ತುಂಬ ಕಷ್ಟಪಟ್ಟಿದ್ದೀರ, ರಾತ್ರಿ ಹಗಲು ಅಂದೇ ಕಷ್ಟಪಟ್ಟಿದ್ದಕ್ಕೆ ನಿಮಗೆ 4 ಜನ ಗುರುತಿಸೋಂಗೆ ಆಯಿತು ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಾನು ಇರೋವಂಥ ಜಾಗದಲ್ಲೇ ನಾನು ಇಷ್ಟೆಲ್ಲ ಒಂದು ನಿಮಗೆ ಮೋಟಿವೇಶನ್ ವಿಡಿಯೋ ಆಗಿರ್ಬೋದು, ಹಾಗೆ ಕೆಲಸನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಅಂತ ಹೇಳಿ ನಾನು ವೀಡಿಯೋಸ್ ಹಾಕ್ತಾ ಬಂದೆ. ಇದರಿಂದ ನನ್ನ ಗುರುತಿಸ್ತಾ ಬಂದ್ರಿ, ಹಾಗೆಯೇ ನಂಗೆ ತುಂಬ ಜನ ಇಷ್ಟಪಡ್ತಾ ಬಂದ್ರಿ, ನನಗೆ ತುಂಬಾ ಖುಷಿ ಆಯಿತು. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಇನ್ನೂ ಬೇಕು. ಹಾಗೆಯೇ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂಚೂರು ಹೆಲ್ಪ್ಫುಲ್ ಆಗಿದೆ, ನನ್ನ ಮಾತಿಂದ ನಾವು ಏನಾದರೂ ಒಂದು ಮಾಡಬೇಕು, ಸುಮ್ಮನೆ ಕೂರಬಾರ್ದು ಅಂತ ಅನಿಸಿದರೆ ನೀವು ಲೈಕ್ ಮಾಡಿ. ಯಾಕಂದರೆ ನಾವೊಂದು ವಿಡಿಯೋ ಯಾರ್ದಾದ್ರೂ ನೋಡ್ತೀವಿ ಅಂತಂದರೆ ಅಲ್ಲಿಂದ ನಮಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಸಿಗ್ತಾ ಇರಬೇಕು. ಸುಮ್ಮನೆ ನೋಡ್ತೀವಿ ಅಂತಂದರೆ ಅದು ಟೈಮು ವೇಸ್ಟು, ನೆಟ್ಟು ವೇಸ್ಟು, ಎಲ್ಲ ವೇಸ್ಟ್ ಆಗುತ್ತಲ್ವ. ಹಾಗಾಗಿ ನಿಮ್ಗೆ ಈ ವಿಡಿಯೋದಿಂದ ಏನಾದರೂ ನಿಮ್ಗೆ ಹಬ್ಬ ನನಗೆ RG tailoring class Revathi ಅಕ್ಕ ವೀಡಿಯೋಸ್ ನೋಡಿ ಏನೋ ಒಂದು ಮನಸ್ಸಿಗೆ ಒಂದು ಖುಷಿ ಆಯಿತು, ನಾನು ಇನ್ನೂ ಏನೋ ಒಂದು ಕೆಲಸ ಮಾಡಬೇಕು. ನೀವು ಯಾವ ಕೆಲಸ ಮಾಡ್ತಿರ್ತೀರ, ಕುಚ್ಚಾಕೋದಾಗಿರ್ಬೋದು ಅಥವಾ ಯಾರಿ ವರ್ಕು, ಎಂಬ್ರಾಯ್ಡ್ರಿ ವರ್ಕು, ಟೈಲರಿಂಗ್ ಯಾವುದೇ ಮಾಡ್ತಿದ್ರು ಇಂಟ್ರೆಸ್ಟ್ ಬಂತು ಅಂತ ಅನ್ಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಜನಕ್ಕೆ ಈ ವಿಡಿಯೋ ಒಂದು ಹೋಗುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ಒಂದು ದಿನ ನಂಗೆ ಫುಲ್ಲು ಕಟ್ಟಿಂಗ್ ಸ್ಟಿಚಿಂಗ್ ಆದರೆ ಒಂದು ದಿವಸ ಈ ರೀತಿ ಬ್ಲೌಸ್ಗಳನ್ನು ಯಾರ್ಯಾರಿಗೆ ಕೊಡಬೇಕು, ಅವ್ರವರಿಗೆ ಸೆಟ್ ಮಾಡಬೇಕು ಅನ್ನೋದೇ ಒಂದು ಆಗಿಬಿಡತ್ತೆ. ಒಟ್ಟು ಮಲ್ಟಿಪಲ್ ಟಾಸ್ಕಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಿ. ಯಾವುದಕ್ಕೂ ಯಾವ ಕ್ಷಣಕ್ಕೂ ಹೆದರದೇನೆ ನಾನು ಒಂದು ಕೆಲಸನ ಮಾಡ್ತಾ ಹೋಗ್ತೀನಿ. ಆ ರೀತಿ ಮಾಡ್ತಾ ಹೋಗಿದ್ದಕ್ಕಾಗೆ ನಾವು ಇನ್ನೂ ಈ ಕೆಲಸದಲ್ಲಿ ಉಳಿದಿದ್ದೀವಿ. ಪ್ರತಿದಿನ ನಮಗೆ ಹೊಗಳುವಂಥ ಕಸ್ಟಮರು ಬರ್ತಾರೆ ಅಥವಾ ತೆಗಳುವಂಥ ಕಸ್ಟಮರು ಬರ್ತಾರೆ, ಎಲ್ಲ ರೀತಿ ಕಸ್ಟಮರ್ ಬರ್ತಾರೆ, ಅವ್ರನ್ನೆಲ್ಲ ಸುಧಾರಿಸ್ಬೇಕು. ಹಾಗೆ ಮನೆ, ಮಕ್ಕಳು, ಪರಿಸರ, ವಾತಾವರಣ ಪ್ರತಿ ಒಂದನ್ನು. ಅದರಲ್ಲೂ ನನಗೆ ಮಕ್ಕಳು, ಗಂಡ ಅಷ್ಟೇ. ಕೆಲವು ಒಬ್ಬೊಬ್ಬರಿಗೆ ಅತ್ತೆ ಮಾವ ಅವರೆಲ್ಲ ಇರ್ತಾರೆ. ಅವ್ರನ್ನೆಲ್ಲ ನಿಭಾಯಿಸ್ಕೊಂಡು, ನಮ್ಮ ಫ್ರೆಂಡ್ ಒಬ್ಬರು ಪರಿಚಯ ಆಗಿದ್ದರು. ಅವ್ರ ಪಾಪ ಅತ್ತೆ ಮಾವ ಎಲ್ಲರನ್ನೂ ನಿಭಾಯಿಸ್ಕೊಂಡು ಟೈಲರಿಂಗ್ ಮಾಡ್ತಾರಂತೆ. ಅವರು ನನಗಿಂತನೂ ಗ್ರೇಟು ಅಂತ ಹೇಳ್ತೀನಿ. ಯಾಕಂದರೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಎಲ್ಲರನ್ನೂ ನಿಭಾಯಿಸ್ಕೊಂಡು ಟೈಲರಿಂಗ್ ಮಾಡಿ ಸಕ್ಸಸ್ ಆಗಿದ್ದಾರೆ ಅಂದರೆ ಅವರು ನಿಜವಾಗ್ಲೂ ಗ್ರೇಟು. ಆ ರೀತಿ ಫ್ರೆಂಡ್ಸ್, ನಮಗೆ ಜಾಯಿಂಟ್ ಫ್ಯಾಮಿಲಿ ಅಲ್ಲದೆ ಇದ್ರೂ ನಾವು ಬರೀ ಗಂಡ ಎರಡು ಮಕ್ಕಳನ್ನ ಸುಧಾರಿಸೋಷ್ಟೊತ್ತಿಗೆ ಸಾಕಪ್ಪ ಅಂತೀವಿ. ಎಲ್ಲರನ್ನೂ ಸುಧಾರಿಸ್ಬೇಕು. ಫ್ಯಾಮಿಲಿ ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಎಲ್ಲರನ್ನೂ ಸುಧಾರಿಸಿ ಟೈಲರಿಂಗ್ ಕೆಲಸ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಶಾಪಿಗೆ ಹೋಗ್ತಾರಾಗಿರ್ಬೋದು, ಮಾಡೋದು ತುಂಬ ಗ್ರೇಟ್ ಅನ್ಬೋದು. ಎಷ್ಟಂದ್ರೂ ಹೆಣ್ಮಕ್ಳಿಗೆ ಇರೋಷ್ಟು ತಾಳ್ಮೆ ಯಾರಿಗೂ ಇರೋದಕ್ಕೆ ಸಾಧ್ಯವಿಲ್ಲ. ಆ ತಾಳ್ಮೆನ ಒಂದು ಅವ್ರು ಗುರುತಿಸಿ ಮನೆಯವರು ಅವರಿಗೆ ಸಪೋರ್ಟ್ ಮಾಡಲಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ತುಂಬಾ ತಾಳ್ಮೆ ಇರುತ್ತೆ. ಆಮೇಲೆ ಒಂದೊಂದ್ಸಲಿ ಅನಿಸುತ್ತೆ, ಅಯ್ಯೋ ನಾವು ಇಷ್ಟೆಲ್ಲ ಮಾಡ್ತೀವಿ, ನಮ್ಮನ್ನು ಪ್ರೀತಿಸೋರು ಯಾರು ಇಲ್ವಲ್ಲಪ್ಪ ಅಂಥೇಳಿ ಅನಿಸುತ್ತೆ. ಆ ರೀತಿ ಏನು ಮಾಡ್ಕೊಬೇಡಿ. ನಮ್ಮನ್ನು ನಾವೇ ಪ್ರೀತಿಸ್ಕೋಬೇಕು, ನಮ್ಮನ್ನು ನಾವೇ ನೋಡ್ಕೊಬೇಕು. ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.